ಬೋರ್ಡ್ನವ್ರು ಏನ್ ತಪ್ಪು ಮಾಡ್ಯಾರಂದ್ರಿ, ರೈತರಿಂದ ಎಲ್ಲ ಪೇಮೆಂಟ್ ಮಾಡಿ ಅವ ಪಾಣಿ ಕಟ್ ಮಾಡ್ಲಿ, ಬೇಕಾದ್ರೆ ಲ್ಯಾಂಡ್ ನಮ್ಗ ತಗೊಳ್ರಿ, ಅವ್ ಯಾರೇ ಅಲಾಟ್ಮೆಂಟ್ ಮಾಡ್ಲಿ, ಅದು ಸಂಬಂಧ ಇಲ್ಲ. ರೈತರ ದುಡ್ಡು ಕೊಡಕಾರ ದುಡ್ಡು ಇಲ್ಲ ಅಂತಾರ ಆಫೀಸ್ನ ಫಸ್ಟ್ ಕೇಳಿದಾಗ. ಬಡಮಳಿ ಉತ್ತಾರ ತೆಗೆದು ಗೊತ್ತಾಕತಿ, ಅಲ್ಲಿ ರೋಡ್ ಮಾಡಾಕ ದುಡ್ಡು ಬರ್ತೈತಿ. ರೈತರು ಎಲ್ಲ ಖರೀದಿ ಮಾಡ್ಲಿ, ಮಾಡ್ಕೊ ನಾವು ಬೇಕಾದ್ ಮಾಡ್ಲಿ. ಮಾಡ್ಲಾರ್ದ ಇವ್ರು ಎಲ್ಲ ಇಲ್ಲಿ ನೋಡಿ ಬೋರ್ಡ್ನವ್ರು ನೋಡ್ಸ್ಯಾರ. ಬೋರ್ಡ್ನವ್ರು ಎಲ್ಲ ಕ್ಲಿಯರ್ ಆಗುತ್ತೆ. ನಾವು ಇಲ್ಲಿ ನೋಡ್ತೀವಿ, ಅದ್ ಮುಂದೆ ಏನಾಗ್ತದೆ.
ರೈತರಿಗೆ ಯಾವ ಅವಾರ್ಡ್ ಕಾಪಿನೇ ಕೊಟ್ಟಿಲ್ಲ ಅವರು.
ನೋಡ್ರಪ್ಪ, ನೀವು ನಾನಂತೂ ತಿಳುವಳಿಕೆ
ಮೇಡಮ್
ಇಲ್ಲ, ನೀವ್
ಹೇಳಿ ಎಲ್ಲ
ಮೇಡಮ್ ಮೇಡಮ್ ಅವರೇ
ಹೇಳಿದ್ ನೋಡಿ, ನಿಮ್ ಕಡೆ ನಾ ತಪ್ಪು ಅಂತಿಲ್ಲ.
ಇದ್ರ ಬಗ್ಗೆನೂ ನನ್ ಬಗ್ಗೆನೇ ನೀವ್ ಹೇಳ್ತೀರಾ ಅಂತ ತಿಳುವಳಿಕೆ ಕೊಟ್ರಪ್ಪ.
ಮೇಡಮ್
ನಾನೇನ್
ಇಲ್ರಿ, ನಮಗ ನೀವು ಬೋರ್ಡ್ನ್ಯಾಗ
ಮೇಡಮ್ ಅವರ ಇದು ಎರಡ್ ಸಾವಿರದ ಹನ್ನೆರಡರಾಗ ಏನೈತಿ ಭೂಮಿಗೆ ಸ್ವಾಧೀನ ಪಡಿಸ್ಕೊಂಡ್ರಿ. ಎರಡ್ ಸಾವಿರದ ಹತ್ತರಾಗ ಹತ್ರ ಸ್ವಾಧೀನ ಪಡಿಸ್ಕೊಂಡಿಂದ ಹನ್ನೆರಡರಾಗ ಕೈ ಬಿಟ್ರಿ ಇದನ್ನ ಭೂಮಿ ನಾಲ್ಕು ಸಾವಿರದ ಮುನ್ನೂರ ಮ್ಯಾಗ ಚಿಲ್ಲರೆ ಐತ್ರಿ. ಹೊಳ್ಳಿ ಸರ್ಕಾರದ ಆದೇಶ ಮೇರೆಗೆ ಗೆಜೆಟ್ ಒಂದ್ಸಲ ಕೈ ಬಿಟ್ರಿ. ಸರ್ಕಾರ ಹೆಂಗ್ ಆದೇಶ ಮಾಡೈತಿ, ಹೊಳ್ಳಿ ಗೆಜೆಟ್ ಮಾಡ್ಬೇಕು. ನೀವು I S S I S K S ಇದ್ದವ್ರು ಅದಿರಿ, ನಿಮಗೂ ಗೊತ್ತೈತಿ ಕಾನೂನು ಏನು ಅನ್ನೋದು. ರೈತರಿಗೆ ಇಲ್ಲಿ ಯಾರಿಗೂ ಬಂದವ್ರಿಗೆ ಹೆಬ್ಬಟ್ಟು ಮನುಷ್ಯರು ಅದಾರ, ನೌಕರಿ ಕೊಡ್ತಂತ ಮಕ್ಕಳಿಗೆ ನೌಕರಿ ಕೊಟ್ಟು ನಿಮ್ ಭೂಮಿ ಕೊಡ್ರತ್ತ ಎರಡು ಬಾಂಡ್ ಕೊಡುದು, ಸಹಿ ಮಾಡುದು, ರೊಕ್ಕ ಕೊಟ್ರಿ. ಬರೇ ಏನೂ ಇಲ್ಲ. ಬರೋಣ ಅವ್ರ ಕಡೆ ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ರೊಕ್ಕ ಇಸ್ಕೊಳ್ಳೋದು.
ಅದ ಅವ್ರ
ಇಸ್ಕೊಂಡ್ ಕೇಸಿಂದ ಅವ್ರಿಗೆ ಪರಿಹಾರ ಕೊಟ್ರಿ. ಇನ್ನೂವರೆಗೆ ಕಂತ್ ಕಂತ್ ವಯಸ್ಸಿಗೆ ಕನ್ಸಲ್ಟ್ ಅವಾರ್ಡ್ ಅಂದ್ರೆ ನಿಮ್ಗೂ ಗೊತ್ತೈತಿ. ಒಂದೇ ಟೈಮ್ನಾಗ ಎಲ್ಲಾ ಅಕ್ವೇಶನ್ ಒಂದೇ ಟೈಮ್ನಾಗ ಅವನ್ನೆಲ್ಲ ಫಿಕ್ಸ್ ಮಾಡಿ ಒಂದೇ ಟೈಮ್ನಾಗ ಕಂತ್ನಾಗ ರೊಕ್ಕ ಕೊಡ್ಬೇಕು ಅನ್ನೋದು ರೂಲ್ಸ್ ಐತಿ.
ಉಳಿದ್ರ ಒಟ್ಟು ಕೂಡಿಸ್ರಿ ಕುಂಡ್ರ ವಿಡಿಯೋ ಮಾಡ್ಕೊಂಡು
ಕನ್ಸಲ್ಟ್ ಅವಾರ್ಡ್ ನಿಮ್ಗೆ ಗೊತ್ತೈತಿಲ್ರಿ. ಹಾ, ಹಂತ ಹಂತವಾಗಿ ಹಂತ ಹಂತವಾಗಿ ರೊಕ್ಕ ಕೊಟ್ರಿ ಅವ್ರಿಗೆ. ಆ ಭೂಮಿ ಹಿಡಿಯಕ್ ಹೋಗಿಲ್ಲ ರೈತ. ಇವತ್ತ ಬಿಕಾರಿ ಸ್ಥಿತಿಗೆ ಬಂದೀವಿ ನಾವು ರೈತರು ಎಲ್ಲ ಸೇರಿ. ಈಗ ನಮಗೇನೇ ಎಂ ಬಿ ಪಾಟೀಲ್ ಅವ್ರು ಬರ್ಬೇಕು, ಇದಕ್ಕೆ ಏನ್ ಮೇನ್ ಬೋರ್ಡ್ ಚೇರ್ಮನ್ ಆದ್ರೆ ಅವರು ಬರ್ಬೇಕು. ಅವ್ರು ಬಂದ ಮೇಲೆ ನಾವ್ ಹೇಳ್ತೀವಿ. ಅಲ್ಲಿವರೆಗೆ ನಮ್ಮ ರೈತರಿಗೆ ಏನಾರ ಆದ್ರೆ ಹೊಣೆ ಆದ್ರೆ ನೀವೇ ಜವಾಬ್ದಾರಿ. ಅದನ್ನ ಬಿಟ್ಟು ನಾವ್ ಯಾರಿಗೂ ಏನು ಇದು ಮಾಡಲ್ಲ
ಏನ್ ನನಗ್ ಕೇಳ್ ಮಾಡ್ತಾ ಇದ್ದೀರಾ ನೀವು ಸ್ಟ್ರೈಕ್ ಎಲ್ಲ?
ಇಲ್ಲ ಮೇಡಮ್, ನೀವು ಇದು
ಆ ಮೊನ್ನೆ ಬಂದಾಗ ನಿಮ್ಗೆಲ್ಲ ಹೇಳಿದೀನಪ್ಪ, ಇನ್ನು ಬಂದ್ ಈಗ ಬಂದೀನಿ, ನಿಮ್ ಸಮಸ್ಯೆ ಏನಿದೆ ಹೇಳ್ರಿ,
ಮೇಡಮ್ ಅವರ.
ಮೇಡಮ್ ಮೇಡಮ್
ಅದಕ್ಕೆ ಸೊಲ್ಯೂಷನ್ ಹುಡ್ಕಣ ಅಂತ.
ಈಗ ಹತ್ತು ಮಂದಿ ಎಸ್ ಎಸ್ ಎಲ್ ಸಾಹೇಬ್ರ ಅದ್ರಿ.
ನೀವು ಹಳೇದ್ ಮಾತಾಡ್ಬೇಡ್ರಪ್ಪ ನನಗೆ, ನಾನ್ ಬಂದಾಗಿನ ಅಷ್ಟೇ ಮಾತಾಡಿ.
ಇಲ್ಲ ಇಲ್ಲ, ಆಯ್ತು ಆಯ್ತು, ಈಗ
ಹಾ, ನಾನ್ ಬಂದಾಗಿನ ಅಷ್ಟೇ ಮಾತಾಡಿ.
ಮೇಡಮರ ಮೇಡಮರ ಮೇಡಮರ
ಆಯ್ತು.
ಹನ್ನೆರಡು ವರ್ಷದ್ದು ನಾನ್
ಅಲ್ರಿ
ಈಗ ನಮ್ದು ಏನೈತಿ ಇಷ್ಟ ಐತಿ ನೋಡ್ರಿ, ನಮ್ ಬೇಡಿಕೆ
ಪ್ರೆಸೆಂಟ್ ಕೇಳ್ತಾ ಇದ್ದಾಗ ಮಾತಾಡಿದ್ರೆ ನಾನೇನ್ ಮಾಡ್ತೀಯಪ್ಪ?
ಅಲ್ರಿ
ನಮ್ಮ ಸಮಸ್ಯೆ ಐತಿ.
ಹಾ, ಹಿಂಗೆಲ್ಲ ಮಾತಾಡ್ಬಾರ್ದಲ್ಲ.
ಮೇಡಮರ, ಈ ಮೊನ್ನೆ ನೀವು ಬಂದಿ ಅಲ್ರಿ, ನೀವು ಬಂದಿಂದ ಅಂದ್ರೆ ನಾವು ನೀವು ಬಂದಿಂದ ಹೋಗಿ ನಾವು ಅಪೀಲ್ ಅಲ್ಲಿ ಹೋಗೋದು ಕೆ ಡಿ ಹಾಕೋತ ಹೋಗಿದ್ರಿ. ಅವ್ರು ಬರೀ ಫೈಲ್ ಮಾಡ್ಯಾರಿ, ಅವ್ರು ಅಪೀಲ್ ಬಂದಿಲ್ಲ. ನಾವು ಏನು ಮಾಡೋದು ಅವ್ರ ವಕೀಲ ಹೋಗಿ ಕೇಸ್ ಹಾಕಿಲ್ರಿ, ಬರೀ ಅಪೀಲ್.
ನಾ ಇದು ಅದು ಕೇಸ್ ಹಾಕಿಲ್ರಿ.
ಇಲ್ಲಿ ಈಗ ಲಾಯರ್ಗಳು ಏನ್ ಮಾಡ್ಯಾರ ಗೊತ್ತಾ? ನಾನ್ ಬಂದಾಗಿಂದ ಹದಿನೈದು ದಿನದಿಂದ ನೋಡಕತ್ತೀನಿ, ನೀವು ಪಾಪ ರೈತರಿದ್ದೀರಾ, ನನ್ ತಪ್ಪಂತ ನಿಮ್ದು ಹೇಳ್ತಾ ಇಲ್ಲ.
ಈಗ ಈಗ ನೀವು ಆಗಿಂದ ನಾ ಗುಲ್ಬರ್ಗ ಹೋಗಿ ಬಂದಿರಿ ಮೇಡಮ್.
ನಮ್ ಇಲಾಖೆ ವಕೀಲರು ಏನಿದಾರೆ ಅವ್ರಿಗೆ ಕೊಟ್ಟು ನಾವ್ ಮಾಡಲ್ಲ. ಈಗ ಅವ್ರಿಗೆಲ್ಲ ನೋಟಿಸ್ ಕೊಡಕ್ಕೆ ಕೊಡಿ ಅಂತ ಹೇಳಿ ಬಂದಿನಿ ನಾನು.
ಮತ್ತು ನಾವು ನೋಟಿಸ್
ಏನಾಗೈತ್ರಿ ಮೇಡಮ್
ಯಾಕೆ ರೈತರಿಗೆ ಯಾಕೆ ತೊಂದ್ರೆ ಮಾಡ್ಬೇಕು ಅವರು?
ಬಂದಿಲ್ಲ, ನಾವು ಏನು ಮಾಡೋಣ ಹೇಳ್ರಿ?
ಮೇಡಮ್ ಅವರ ಹದಿನೈದು ವರ್ಷ ಅವ್ರು ಕೇಸ್ ಆಡಿದ್ರಿ.
ನಮ್ಮ ನೋಟಿಸ್ ಬಂದಿಲ್ಲ ರೀ, ಅವ್ರು ಅಪೀಲ್ ಹೋಗಿಲ್ಲ ರೀ. ಮತ್ತು ನಾವು ಏನು ಮಾಡೋಣ? ಬರೀ ಫೈಲ್ ಅಟ್ಟಾದ್ರಿ, ಏನು ಮಾಡಿಲ್ಲ ಮೇಡಮ್.
ಅದಕ್ಕೆ ಚೇಂಜ್ ಮಾಡಿ ಅಂತ ಹೇಳ್ಯಾರ.
ಹಂಗೆ ನಾವು
ಈಗ ಏನಾಗೈತಿ, ಹದಿನೈದು ವರ್ಷ ಕೇಸ್ ಆಡ್ಯಾರ ಆತ್ರಿ.
ಕೂಡ್ರಿ ಎಲ್ಲರೂ ಕೂಡ್ರಿ ಅಂದ್ರೆ
ಹದಿನೈದು ವರ್ಷ ಕೇಸ್ ಆಡಿಂದ ಇವಾಗ ಕೋರ್ಟ್ ಆರ್ಡರ್ ಆಗೈತ್ರಿ, ಹೊಸ ಆಕ್ಟ್ ಪ್ರಕಾರ ಪೇಮೆಂಟ್ ಮಾಡತ್ತೇಳಿ. ಈಗ ಹದಿನೈದು ವರ್ಷ ಮುಂದ ಮೂರ್ ತಿಂಗಳ ಪೇಮೆಂಟ್ ಮಾಡ್ತಾ ಆರ್ಡರ್ ಮಾಡಿದ್ರಿ. ಮೂರ್ ತಿಂಗಳ ಹನ್ನೆರಡು ತಿಂಗಳ ಆಗ್ಬೇಕು ಪೇಮೆಂಟ್ ಮಾಡಕ್ತಾರೆ.
ಹನ್ನೊಂದು ಹನ್ನೊಂದು ನಾವು ನೋಡಿ ಏನು ಮಾಡ್ಬೇಕು
ಹನ್ನೊಂದ್ ಅಂತಂದ್ರೆ ಎಲ್ಲವೂ ಮಾಡಿ ಮಾಡಿ ಅಂತಂದ್ರೆ ಅದು
ಈಗ ಅಪೀಲ್ ಹೋಗ್ತಾರ್ರಿ ಅವ್ರು. ಹನ್ನೊಂದು ತಿಂಗಳು ಪೆಂಡಿಂಗ್ ಇಟ್ಟು ಈಗ ಅಪೀಲ್
ಇಲ್ರಿ ಮೇಡಮ್.
ಆಗಲ್ಲಲ್ಲ.
ಹೋಗ್ತಾರ್ರಿ ಅವ್ರು.
ನೋಡ್ರಿ, ದಯಮಾಡಿ ನಾವು ಅಲ್ಲೇ ಇಲ್ಲಿ ಸತಾಯಿಸ್ಬೇಡ್ರಿ, ನಮ್ಗೆ ಭಾಳ ತ್ರಾಸ ಐತ್ರಿ.
ಎಷ್ಟು ಭ್ರಷ್ಟ ವಿಚಾರ ಮಾಡ್ಬಿಡ್ರಿ ಡಿಪಾರ್ಟ್ಮೆಂಟ್. ನಾ ಏನೋ
ಈಗ ನಾ ನಾ ಬಿಟ್ಟಿದ್ರು ಇಲ್ಲಿಗೆ ಇಲ್ಲಿಗೆ ಅದು ಅದು ಪೂರ ಕೇಳಿ ಬುಜ ತೆಗೆದು ಬಿಟ್ರೆ ನಾವು ಅಗದೆ ಆರಾಮ್ ಇರ್ತೀವಿ ನಾವು ಯಾವ
ಈ ಜಮೀನೊಳಗ ಗಿಡ ಇರ್ಲಾರ್ದವ್ರಿಗೆ ಹತ್ತತ್ತು ಲಕ್ಷ ಹಾಕ್ಯಾರ, ಗಿಡ ಇದ್ದವ್ರು ರೊಕ್ಕನ ಹಾಕಿಲ್ಲ. ಏ ಸುಮ್ಕೊಂಡ್ ನಮ್ಗೆ ಈ ನಲ್ವತ್ ಲಕ್ಷ ರೂಪಾಯಿ ಹಾಕುದು ಗಿಡಗಂಟಿದ್ರಿ ಐದ್ ಲಕ್ಷ ಎಂಬತ್ ಸಾವಿರ ಮಾಡಿಟ್ಟಾರ. ನಮ್ಗೆ ಎಷ್ಟು ಕೊಟ್ಟು ಇರ್ಬೇಕ್ರಿ ಮೇಡಮ್ ಅವ್ರ? ಹಾ, ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಕ್ಕಳ ತರ ಗಿಡ ಬೆಳೆಸಿದ್ವಿ ನಾವು.
ನೀವು ಒಂದಲ್ಲ, ಈ ತರ ಒಂದ್ ಹತ್ತು ಜನ ಬಂದಿದ್ದಾರೆ. ಹತ್ತು ಮಂದಿಗಿಂತ ಜಾಸ್ತಿ ಇನ್ನು ಎಷ್ಟ್ ಬರ್ತಾರೆ ಗೊತ್ತಿಲ್ಲ ನನಗೆ.
ಅದಕ್ಕೆ ರೀ ನಾವ್ ಈ
ಆಯ್ತ್ರಿ ಮೇಡಮ್, ನಿಮ್ಮ
ಈಗ ಹೊಳ್ಳಿ ಎಲ್ಲಾ ತನಿಖೆ ಆಗ್ಬೇಕ್ರಿ,
ಆಯ್ತಾ?
ನಿಮ್ಮ ನಮ್ಮ ಸಹಕಾರ ಐತ್ರಿ, ನಿಮ್ಮ ಸಹಕಾರ ನಮ್ಗೆ ಐತಿ.
ಹೊಳ್ಳಿ ಎಲ್ಲಾ ತನಿಖೆ ಆಗ್ಬೇಕು. ನಮ್ ನಿರ್ದಿಷ್ಟ ಪರಿಹಾರ.
ಆ ನಿಮ್ ಕೈ ಕೆಳಗಿದ್ದವ್ರು ಕೈ ಮ್ಯಾಗಿದ್ದವ್ರು ಯಾರ್ಯಾರು ಅವ್ರಿಗೆ ವಾಪಸ್ ಹಾಕ್ರಿ. ಬಡ ಬಡ ಎಲ್ಲ ಕೆಲಸ ಮಾಡ್ತೀವಿ.
ಮೇಡಮ್ ಅವ್ರ ಇಷ್ಟ ಅಲ್ರಿ, ನಮ್ದು ಎಲ್ಲಾ ಫೈಲ್ ಹಿಂದಿನ ತೆಗೆದು ನೋಡ್ರಿ.
ಇಲ್ಲ ಕೆಲಸ ತಪ್ಪಿದ್ದಾರೆ.
ನಾವು ಸುಳ್ಳು ಇತ್ತಪ್ಪ ಅಂದ್ರೆ ನಾವು ಸುಮ್ಮ ಹೋಗ್ಬಿಡ್ತೇವೆ. ನಮ್ ಪೇಮೆಂಟ್ ಇಂದ ಇತ್ತಪ್ಪ ಅಂದ್ರ ನಮಗ್ ಏಟ್ ನಮ್ಮ ಮಕ್ಕಳದಾಗ ಏಟ್ ಹಾಕ್ಯಾರ, ನಮಗ್ ಏಟ್ ಹಾಕ್ಯಾರ ಅನ್ನೋದು ನೋಡ್ರಿ.
ಈಗ ಒಂದೊಂದೇ ಒಂದೊಂದೇ ಕೆಲಸ ಸಾಲ್ವ್ ಮಾಡ್ಲಿಕ್ಕೆ ನಿಮ್ ಸಹಕಾರ ಕೊಟ್ರೆ ಎಲ್ಲ ಆಗತ್ತೆ.
ಅದಕ್ಕೇನ್ ಬೇಡ ಅನ್ನತ್ರಿ.
ನೀವೆಲ್ಲ ಒಂದೇ ಹನ್ನೆರಡು ವರ್ಷದ ಇಪ್ಪತ್ತು ವರ್ಷದ ಮಾಡಿ ಅಂತಂದ್ರೆ ಅದು ಆಗ್ಲಾರ ಮಾತು. ಅದಕ್ಕೆ ಎಲ್ಲಾರು ಕೈ ಜೋಡಿಸಿದ್ರೆ
ಆಗ್ಲಾರ ಮಾತಾಡ್ತಿಲ್ಲ ಮೇಡಮ್.
ಆಗ ನಮ್ಮ ಹೊಲ ಬಿಟ್ಟು ಬಿಡ್ರಿ ಮೇಡಮ್
ಕೈ ಜೋಡಿಸಿದ್ರೆ ಆಗತ್ತೆ.
ಉತ್ತಾರ ಒಳಗೆ ಹೆಸರು ತೆಗಿಬೇಡ. ಈ ಉತ್ತಾರ ಹೆಂಗದಾವ ಹಂಗ ಬಿಟ್ಟು ಬಿಡುದು ಹೆಸರು
ಬಿಟ್ಟು ಬಿಡ್ರಿ ನಮ್ಮ ಹೊಲ ನಮ್ಗೆ ಬಿಟ್ಟು ಬಿಡ್ರಿ, ನಾವು ಬಿಟ್ಟು ಬಿಡ್ತೀವಿ.
ಸುದ್ದಿ
ಭಾಳ ಚಲೋ. ನಿಮ್ಮ ಕೈ ಮುಗಿತಾರೆ, ನಮ್ಮ ಹೊಲ ನಮ್ಗೆ ಬಿಟ್ಟು ಬಿಡ್ರಿ. ಏನಾದ್ರು ನಾವೇನೇ ಒಂದು ರೂಪಾಯಿ ಪೇಮೆಂಟ್ ತೊಗೊಂಡಿಲ್ರಿ
ಉತ್ತಾರ ಒಳಗೆ ಏನು ಟಚ್ ಮಾಡಬೇಡ.
ಎಷ್ಟು ಉತ್ತಾರ ಆಗಿದೆ ಎಂಟ್ರಿ?
ಇನ್ನು ರೀಸೆಂಟ್ ಆಗಿ ಒಂದಿಷ್ಟು ನಾವೇನು ಪೇಮೆಂಟ್ ಮಾಡ್ತಾ ಇದ್ವಿ ಮೇಡಮ್
ಹಾ,
ಪೇಮೆಂಟ್ ಆಗಿರೋ ಅಷ್ಟೇ ಆಗಿದಾವ?
ಮಾರ್ಕಿಂಗ್ ಈಗ ಅಲ್ಲ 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 ಆಲ್ರೆಡಿ
ಇಲ್ಲ ಪೇಮೆಂಟ್
ನಮ್ಮ
ಪೇಮೆಂಟ್ ಆಗಿದಾವ.
ಚೆಕ್ ಮಾಡೋಣ, ಚೆಕ್ ಮಾಡೋಣ.
ಆಲ್ರೆಡಿ ಪೇಮೆಂಟ್ ಆಗಿದ್ರು ಕೂಡ ನಾವು ಯಾವ ಉದಾಹರಣೆಗೆ ಹಾಕಿದ್ದಿಲ್ಲ.
ನಾವೇನಂತೀವ್ರಿ,
ಬಟ್ ಈಗ ರೀಸೆಂಟ್ ಆಗಿ ನಾವು ಬಂದ್ಮೇಲೆ ಈಗಲೂ ನೀವು ನೋಡಿಲ್ಲ ಅಂತ ಅನ್ಬಾರ್ದು. ಮಾಲ್ಕಿ ಪೇಮೆಂಟ್ ಯಾವ ಕೊಡ್ತಾ ಇದ್ವಲ್ಲ ಮೇಡಮ್, ಆ ತರ ಬಂದಿದ್ದು ಮಾತ್ರ ನಾವು
ಅಲ್ಲ ರೀ, ಅವ್ರದೆಲ್ಲ ಪರಿಹಾರ ಕೊಟ್ಟ ಮೇಲೆ ಎಂಟ್ರಿ ಮಾಡಿದ್ದೀರಾ ಅಥವಾ ಒಮ್ಮೆಲಿಕ್ಕೆ ಮಾಡ್ಬಿಟ್ಟಿದ್ದೀರಾ?
ಈಗ ಪರಿಹಾರ ಕೊಟ್ಟರು ಕೂಡ ಅವ್ರು ಇನ್ನೂ ಅವ್ರ ಹೆಸರ್ಲೇನ ಅದಾವ್ರಿ ಕೆಲವು ಜಮೀನು ಯಾರ್ದು ಮಾಡೇ ಇಲ್ಲ.
ನಾವು ಶಿವಣ್ಣ ಪಾಟೀಲ್ ಸಾಹೇಬ್ರ ತಕ ಹೋಗಿದ್ದೀವಿ. ಈ ನಮ್ಮ ಬಿಜಾಪುರ ಇವ್ರು ತಹಸೀಲ್ದಾರಿ ಬೇಸ್ಕೊಂಡ್ಬಿಟ್ರಿ ಮೊಟ್ಟ.
ನೂರಕ್ಕೆ ಈಗ ತೊಂಬತ್ತು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅವ್ರ ಹೆಸರ್ಲೇನೆ ಅದಾವ.
ಯಾಕೆ ಬೇಸ್ಕೊಂಡ ನೀನ್ ಏನಾರು ಮಾಡ್ಲು ನಮ್ಮ ಶಿವಾನ್ ಪಾಟೀಲ್ ಸಾಹೇಬ್ರು. ಯಾಕಂದ್ರೆ ಅಲ್ಲಿ ಅವನ್ನೆಲ್ಲ ರೈತರು ತೆಗಿಯಾಕೆ ಅವ್ರದ್ದೆಲ್ಲ ಪೇಮೆಂಟ್ ಕ್ಲಿಯರ್ ಆಗ್ಯಾವ ಅಂತ ಕೇಳಿದ್ರು ಅವ್ರು.
ಅಲ್ಲ, ನೀವು ಒಂದು ಪ್ರಕಾಶ್
ನಾ ಅದನ್ನೇ
ಅವ್ರು ಏನಂದ್ರೆ ನಮ್ಮ ಕಡೆ ತಪ್ಪಿಲ್ಲ ಅಂದ್ರಿ
ಸರ್, ಪ್ರಕಾಶ್ ಸರ,
ಕೇಳ್ತಾ ಇದೀನಿ, ಪೇಮೆಂಟ್
ಅವ್ರು.
ನೀವು ನಿಮ್ಮ
ಇನ್ನು ಪೇಮೆಂಟ್ ಪೇಮೆಂಟ್ ಕ್ಲಿಯರ್ ಇಲ್ಲ ಮೇಡಮ್, ಪೇಮೆಂಟ್
ತಗೊಂಡಿರೋರು ಕ್ಲಿಯರ್ ಆಯ್ತಾ ಅಥವಾ ಪೇಮೆಂಟ್
ಒಬ್ಬೊಬ್ಬರ ಮಾತಾಡ್ರಿ.
ಕ್ಲಿಯರ್ ಇಲ್ರಿ.
ಇಲ್ದೇ ಇರೋರು ಮಾಡ್ಸಿದೀರಾ ಅಂತ
ಪೇಮೆಂಟ್ ಈಗ ಹತ್ತು ರೂಪಾಯಿ ಇಲ್ರಿ, ಅವ್ನು ಕೊಟ್ಟಿಂದ ನೀವು ಬೇಕಾದ್ರೆ ಡಿಲೀಟ್ ಮಾಡಿ, ಅದನ್ನ ಯಾಕೆ ಪೆಂಡಿಂಗ್ ಇಟ್ಟಾರ
ಅದನ್ನೇಪ್ಪ ನಾನ್ ಕೇಳ್ತಾ ಇರೋದು, ಯಾಕೆ
ಇದು ಇದು
ನಾವು.
ಮಾಡಿದಿರಿ ಅಂತ.
ಪೇಮೆಂಟ್ ಮಾಡ್ಲಾರ್ದೆ ಡಿಲೀಟ್ ಮಾಡಿದಾರಲ್ರಿ,
ಪರಿಹಾರ ಎಲ್ಲ ಕೊಟ್ಟಾಗ ಈಗ ಮಾಲ್ಕಿ ಪೇಮೆಂಟ್ ನಲ್ಲಿ ಕೆಲವು ಗಿಡ ಗಂಟೆಗಳದು ಸರಿಯಾಗಿ
ಬಾಯಿ ಒಡ್ಡ
ಇದು ಮಾಡೇ ಇಲ್ಲ.
ಹೌದ್ರಿ, ಒಬ್ರು ಅಲ್ಲಲ್ಲ,
ಜೆ ಎಂ ಸಿ ಒಳಗೆ ಇದ್ದಿದ್ದು
ಗಿಡ ಗಂಟಿ ಅಂತೂ
ಒಬ್ರು
ಏನಾರ ಯಾವ
ಯಾರು ಕೊಟ್ಟಿಲ್ಲ.
ಬಾಯಿಗೆ
ಸರಿ ಕೇಳೋಣ.
ಆ ಜೆ ಎಂ ಸಿ ಒಳಗೆ ಇದ್ದಿದ್ದನ್ನ ಪೇಮೆಂಟ್ ಸರಿಯಾಗಿ ಆಗ್ತಾ ಇಲ್ಲ. ಆಮೇಲೆ ಈಗ ಅವ್ರು ಹೇಳಿದಾರೆ, ಉದಾಹರಣೆಗೆ ಒಬ್ರು ಜೊಳ್ಳಿ ಅವರು ಒಂದು ಹದಿನೈದು ಗಿಡ ಇರ್ತದೆ, ಅದ್ರಲ್ಲಿ ಐದು ಗಿಡ ಅವ್ರದ್ದು ಹತ್ತು ಗಿಡ ಬಿಟ್ಟಿರ್ತಾರ.
ಹಾ
ಅಲ್ಲಪ್ಪ, ಇದನ್ನೆಲ್ಲ ಒಂದು ಟೀಮ್ ಮಾಡ್ಕೊಂಡು ಒಂದ್
ಒಂದೆಲ್ಲ ಟೀಮ್ ಮಾಡ್ಕೊಂಡು
ಹಾ ಹೇಳಿ.
ಏನಾದ್ರು ಏನ್ ಏನ್ ಹೇಳ್ತಾರೆ ಆಂದೋಲನ ಅಂತ ಮಾಡ್ಕೊಂಡು ಮಾಡ್ಬೇಕಲ್ಲ.
ಆಂದೋಲನ ತರ ಮಾಡ್ಕೊಂಡು
ಈಗ ಆಂದೋಲನ ಮಾಡ್ಕೊಂಡು ಬಂದಿರ
ಈ ಜನರಿಗೆ ತೊಂದರೆ ಆಗತ್ತೆ ಅಂತ ನೀವು ಸುಮ್ನೆ ಕುಂದ್ರೆ.
ಹಾ ಬಂದಾರ.
ಈಗ ಹದಿನೈದು ಪ್ರೊಸೆಸ್ ನಲ್ಲಿ.
ನಮಗೆ ಏನು ನಿರ್ಧಾರ ನಿರ್ಧಾರ ಹೇಳ್ರಿ, ನಾವು ಇದು ಹೋಗೋದು.
ಒಂದ್ ಫಸ್ಟ್ ಹೇಳ್ತೀನಿ, ಎಲ್ಲರಿಗೆ ರೈತರಿಗೆ ಏನ್ ನ್ಯಾಯ ಸಿಗುತ್ತಕ ಸಿಕ್ಕಿಂದ ಪಹಣಿ ಪತ್ರಿಗಳು ಡಿಲೀಟ್ ಮಾಡಿ ನಂಬ್ರಿ ನೀವು ನಿರಾಶ್ರಿತ ಸರ್ಟಿಫಿಕೇಟ್ ಸಿಗಬೇಕು ಒಬ್ರು
ಹಾ ಹೋಗ ಅಭ್ಯಂತರ.
ಮೇಡಮ್ ಅವ್ರ, ಇದೇನಾಗೈತಿ ಗೊತ್ತೇನ್ರಿ? ಎರಡ್ ಸಾವಿರದ ಹತ್ತರ ತಗೊಂಡು ಅವಾರ್ಡ್ ಮಾಡಿಲ್ಲ ಈ ಭೂಮಿಗೆ.
ಅಲ್ಲಿ ತನ ರೀ.
ಹಾ, ಫಸ್ಟ್ ಬಟ್ ಅವಾರ್ಡ್ ಇಲ್ಲ. ಗೆಜೆಟ್ ಒಂದ್ಸಲ ಕೈ ಬಿಟ್ಟಾರ, ಹೊಳ್ಳಿ ಸರ್ಕಾರದ ಆದೇಶ ಮೇರೆಗೆ ಅಂದಾರ. ಮತ್ತೆ ವಿಶೇಷ ಪತ್ರಿಕೆ ಆರ್ನೂರ ಹತ್ತೊಂಬತ್ತು ಭಾಗ ಮೂರೊಳಗ ಏನ್ ಮಾಡ್ಯಾರ, ಸರ್ಕಾರದ ಆದೇಶ ಮೇರೆಗೆ ಅಂದ್ರ. ಈಗ ಗೆಜೆಟ್ನಾಗ ನಾಲ್ಕು ಸಾವಿರ ಎಕರೆ ತಗೊಂಡು ಹನ್ನೆರಡು ನೂರು ಎಕರೆ ಹೆಂಗ್ ಕೈ ಬಿಡಕ್ ಬರ್ತೈತ್ರಿ?
ಅಲ್ಲ ಅವ್ರು ಹೆಂಗ ಹೆಂಗ್ ಬರ್ಕೊಳ ನಾವು ಕೇಳಾಕತ್ತಿಲ್ಲ, ನಾವು ಸ್ಟ್ರೈಕ್ ಮಾಡತ್ತೀವಿ ಅದಕ್ಕೆ.
ಒಂದ್ಸಲ ಗೆಜೆಟ್ ಆಗಿರ್ತೈತಿಲ್ರಿ. ಹಂಗಲ್ರಿ, ಬರ್ಕೊಳಕ್ ಬರಲ್ಲ. ಕಾನೂನು ರೀತಿ ಹೋಗ್ಬೇಕು. ನಾವಾದ್ರೂ ಅಷ್ಟೇ ಹೋಗ್ಬೇಕು, ಅವ್ರಾದ್ರೂ ಅಷ್ಟೇ ಹೋಗ್ಬೇಕು, ಕಾನೂನು ರೀತಿಯಲ್ಲಿ ಹೋಗ್ಬೇಕು.
ಈಗ ಈಗ ಮೂರುವರೆ ಸಾವಿರ ಎಕರೆ ಅದು ನಮ್ಗೆ ಗೆಜೆಟ್ ಕೊಡ್ರಿ.
ಹಾ, ಗೆಜೆಟ್ ನಮ್ಗೆ ಏನೈತಿ, ಅವಾರ್ಡ್ ಕಾಪಿ ಬೇಕ್ರಿ. ಹಾ, ಮೂರ್ ಸಾವಿರದ ಎರಡ್ನೂರ
ನಿಮ್ಗೆ ಗೆಜೆಟ್ ಬೇಕಿಲ್ರಿ. ನಮ್ಮ ಮೂರುವರೆ ಸಾವಿರ ಎಕರೆಗೆ ಏನು ತೊಗೊಂಡ್ರಲ್ರಿ, ಅದ್ರ ಗೆಜೆಟ್ ನಮಗೆ ಕೊಡ್ರಿ, ನಾವು ನಾವು ಕೊಡ್ತೀವಿ.
ಗೆಜೆಟ್ ಆಗಿಲ್ಲ ಅದು.
ಆಗಿದೆ ಮೇಡಮ್. ಅವ್ರದ್ದು ಏನು
ಕೊಡಿ ಮತ್ತೆ.
ಮೂರು ಸಾವಿರದ ಮೂರು ಸಾವಿರದ ಎರಡು ನೂರ ಮೂವತ್ತು ಎಕರೆ ಮೂರು ಗುಂಟೆ ಜ- ಜಮೀನು ಗೆಜೆಟ್ ಕಾಪಿ, ಅವಾರ್ಡ್ ಕಾಪಿ ಬೇಕ್ರಿ. ಗೆಜೆಟ್ ಅಲ್ಲ, ಅವಾರ್ಡ್ ಕಾಪಿ.
ಅವಾರ್ಡ್ ಅಂದ್ರೆಲ್ಲ ಗೆಜೆಟ್ ರೀ.
ತೋರ್ಸಿ ನಿಮ್ಗೆ ಅವಾರ್ಡ್ ಏನೈತೆ ಅನ್ನೋದು ತೋರ್ಸಿ.
ಗೆಜೆಟ್ ಅಂದ್ರೆ ಟ್ವೆಂಟಿ ಏಟ್ ಫೋರ್. ಅವಾರ್ಡ್ ಅಂದ್ರೆ ಏನು ನಿಮ್ಮ ಲೆಕ್ಕಕ್ಕೆ? ಏನ್ ಅವಾರ್ಡ್?
ಅಂದ್ರೆ ಫಸ್ಟ್ ನಾಲ್ಕು ಸಾವಿರ ಎರಡು ನೂರು ಎಕರೆ ಮೀಸಲು ಮಾಡಿ ಕೈ ಬಿಟ್ಟು ಹನ್ನೆರಡು ನೂರು ಎಕರೆ ಕೈ ಬಿಟ್ರಿ, ಹೊಳ್ಳಿ ಮೂರು ಸಾವಿರ ಐನೂರು ತಗೊಂಡ್ರಿ.
ಅವಾರ್ಡ್ ಕಾಪಿ ಅಂದ್ರೆ ಏನ್ ಹೇಳ್ರಿ? ಅವಾರ್ಡ್ ಅಂದ್ರೆ ಏನು?
ಅದಕ್ಕೆ ಅವ ಇದು ಗೆಜೆಟ್ ಇದು ಮಾಡಿಲ್ರಿ.
ನಾಲ್ಕು ಸಾವಿರದ ಹೆಂಗ್ ಗೆಜೆಟ್ ಮಾಡಿ ಹಂಗ ಅದನ್ನು ಮಾಡಿ.
ಅದನ್ನ ಮಾಡ್ಬೇಕಲ್ಲ.
ಅದು ಅದು ಆಗಿಲ್ಲ.
ನಾಲ್ಕು ಸಾವಿರ ಎಕರೆ ಅವಾರ್ಡ್ ಮಾಡಿ ಅದು ರದ್ದುಪಡಿಸಿದ್ರಿ.
ರಾಜ್ಯಪಾಲನ ಇದು ಆಗ್ಬೇಕಿಲ್ರಿ.
ಇದು ಏನೂ
ಹೊಳ್ಳಿ ಮೂರ್ ಸಾವಿರದ ಎರಡ್ನೂರ ಏನ್ ಅಂದ್ರೆ ಆ ಟೈಪ್ ನೀವು ಅವಾರ್ಡ್ ಮಾಡಿದ್ರೆ
ಹಾ. ಅವಾರ್ಡ್ ರೀ ಟ್ವೆಂಟಿ ಏಟ್ ಫೋರ್ ಅದನ್ನ ಹೇಳುದು. ಮೂರ್ ಸಾವಿರ.
ಅವರಿಗೆ ಒಂದ್ ನಿಮಿಷ ಹೇಳ್ರಿ, ನಿಮ್ಗೂ ಗೊತ್ತಿದೆ, ನಮ್ಗಿಂತ ಜಾಸ್ತಿ.
ರಾಜ್ಯಪಾಲ ಸಹಿ
ಅದೇನೋ ಹೇಳ್ತಾರಲ್ಲ, ಹೊಸ ವೈದ್ಯಕ್ಕಿಂತ ಹಳೆ ರೋಗಿ ವಾಸಿ ಅಂತ. ನಿಮ್ಗೆಲ್ಲ ಗೊತ್ತೈತಿ. ಗೆಜೆಟ್ ಕಾಪಿ ಬೇಕು ಅಂತಂದ್ರೆ ನೋಟಿಫಿಕೇಶನ್ ಆಗಿರ್ತದಲ್ಲ ಟ್ವೆಂಟಿ ಏಟ್ ಫೋರ್, ಅದೇ ಅಂತಿಮ ಅಧಿಸೂಚನೆ ಅಲ್ವಾ?
ಟ್ವೆಂಟಿ ಏಟ್ ಟ್ವೆಂಟಿ ಏಟ್ ಬಾರ್ ಫೋರ್ನಾಗ ಅಕ್ವಿಷನ್ ಆಗಿದೆ.
ಅದನ್ನ ಕಾಪಿ ಬೇಕಂದ್ರೆ ನಮ್ಮ ಹತ್ರ ಇರೋದನ್ನ ಅವ್ರು ಎಷ್ಟಾಗಿದೆ ಅದನ್ನ ಕೊಡಿ. ಇನ್ನೇನ್ ಬೇಕು ನಿಮಗೆ?
ಅದಾಯ್ತು ಬಿಡ್ರಿ. ಕೋರ್ಟ್ ಆರ್ಡರ್ ಮಾಡಿದ್ರು ಅವಾರ್ಡ್ ಮಾಡಂಗಿಲ್ಲ ಅವರು. ಒಂದ್ ವರ್ಷ ಗಟ್ಲೆ ಆದ್ರು ಅವಾರ್ಡ್ ಮಾಡಂಗಿಲ್ಲ. ಅಡ್ಡಾಡಿ ಅಡ್ಡಾಡಿ ಪೆಟ್ರೋಲ್ ಹಾಕಿ.
ಮೇಡಮ್ ಅವ್ರ, ಈಗ ಏನಾಗೈತೆ ನೋಡ್ರಿ.
ಆರ್ಡರ್ ದೀರ್ಘವಾಗಿ ಮಾಡ್ಬೇಕು.
ಒಂದ್ ನಿಮಿಷ ಶಾಂತ, ಒಂದ್ ನಿಮಿಷ ಶಾಂತ. ಈಗ ಏನಂದ್ರು, ಶಿವೋಗಿ ಕಳ್ಸದ್ ಜಿಲ್ಲಾಧಿಕಾರಿ ಇದ್ದಾಗ ನಮ್ಮ ರೈತರಿಗೆಲ್ಲ ಇವ್ರೆಲ್ಲರೂ ಹೆಬ್ಬಟ್ಟು ಅದಾರ. ಈಗ. ಯಾರು ಕಲ್ತವ್ರಿಲ್ರಿ ಬಿಜಾಪುರ ಜಿಲ್ಲಾದಾಗ. ಜಾಸ್ತಿ ಇರೋರು ಅಂದ್ರೆ ಹೆಬ್ಬಟ್ಟಿನ ಜನನ ರೈತರ. ಕಲ್ತವ್ರಂದ್ರು ಜಾಸ್ತಿ ಜನರು ಅದಾರಿ. ಮತ್ತೆ ಹಾ ಈಗ ಏನಾಗೈತಿ, ಆ ರೈತರ ಮಕ್ಕಳಿಗೆ ಈಗ ನೋಡ್ರಿ ನಾವು
ನೀವು ಹಂಗ್ ಮಾಡ, ಅಷ್ಟ್ ದಿನ ಆಗಲ್ಲ, ಇಷ್ಟ್ ದಿನ ಆಗಲ್ಲ ಅಂದ್ರೆ ನಾನೇನಪ್ಪ ಮಾಡ್ಲಿ? ಒಂದೊಂದೇ ಒಂದೊಂದೇ ಮಾಡ್ಕೊಂಡು
J M C non J M C ಮಾಡಿದ್ದು ಪೇಮೆಂಟ್ ಆಗಿಲ್ರಿ. ಅದಕ್ಕೆ ಪೇಮೆಂಟ್ ಕೊಡುವಂತೆ ಮಾಡ್ರಿ.
ಈಗ ನೋಡ್ರಿ ಮೇಡಮ್ ಅವರ, ಒಂದೇ ನಿಮಿಷ. ಈಗ ಒಂದು ಬಾವಿ ಇತ್ತಂದ್ರ ಆ ಕಲ್ಲಿನ ಬಾವಿಗೆ ಎಟ್ ಮಾಡ್ತೀರಿ ನೀವು? ಮಣ್ಣಿನ ಬಾವಿಗೆ ಎಟ್ ಮಾಡ್ತೀರಿ? ಕಲ್ಲಿನ ಬಾವಿ ಜಾಸ್ತಿ ಆಗತ್ತಿಲ್ರಿ. ಹಾ, ಅದಕ್ಕೆ ಆರೂವರೆ ಲಕ್ಷ ಮಾಡ್ತೀರಿ, ಮಣ್ಣಿನ ಬಾವಿಗೆ ಹದಿನೇಳು ಲಕ್ಷ ಮಾಡ್ತೀರಿ. ಯಾವ ನ್ಯಾಯ ಇದು? ಆ ರೈತ ಸತ್ತು ಹೋಗ್ಬೇಕು, ಇವ್ರು ರೊಕ್ಕ ಕೊಟ್ಟ ಉದ್ಧಾರ ಆಗ್ಬೇಕೇನ್ರಿ? ಈ ರೀತಿ ಈ ಡಿಪಾರ್ಟ್ಮೆಂಟ್ ಏರುಪೇರು ಮಾಡ್ಯಾರ. ಅದೆಲ್ಲ ಲೀಗಲ್ ಆಗಿ ನಡಿಬೇಕು. ಯಾವ ಯಾವ ರೈತ ಕಮ್ಮಿ ಬಂದ್ರೆ ಹೊಳ್ಳಿ ರಿವ್ಯಾಲ್ಯೂಯೇಷನ್ ಮಾಡ್ಬೇಕು. ಅವ್ರು ಏನೈತಿ ಎಲ್ಲ ಕೊಡ್ಬೇಕು. ಕೊಟ್ಟಿಂದ ನಾವ್ ಹೇಳ್ತೀವಿ, ಅಲ್ಲಿ ತನಕ ಹೇಳಂಗಿಲ್ಲ.
ಸರ್ವೆ ನಂಬರ್ ಯಾವ್ದು ಅಂತ ನಂಬರ್ ಹಂಗೆ ಹಾಕಿತ್ತು. ನಾನ್ನೂರು ಎಕರೆ ಕೈ ಬಿಟ್ಟು ಹೋಗಿರೋದು. ಮಾಲ್ಕಿ ಇದಾವೆ, ಬೆರ ಇದಾವೆ, ಬಾವಿ ಐತೆ, ತಂತಿ ಐತೆ, ತೋಟದ ಮನೆ ಐತೆ, ಎಲ್ಲ ಬಿಟ್ಟು ಹೋಗಿದ್ರು. ನಾನ್ನೂರು ಎಕರೆಯನ್ನು ಪರಿಹಾರ ಕೊಡ್ತೀವಿ. ನೀವು ಸರ್ವೆ ನಂಬರ್ ಹಾಕ್ಕೊಡಿ, ಅದನ್ನ ಖುದ್ದಾಗಿ ಇನ್ಸ್ಪೆಕ್ಷನ್ ಮಾಡಿ ಅದು ಅಲ್ಲಿದೆ ಅಂತ. ಇವತ್ತು ಜೆ ಎಮ್ ಸಿ ಇತ್ತು, ಈಗಂತೂ ಗೂಗಲ್ ಇಮೇಜಸ್ ತಗೋಬಹುದು. ಅವ ಆ ಟೈಮಲ್ಲಿ ಏನೋ ಇತ್ತು, ಈಗಿಲ್ಲ ಅಂದಾಗ ಆ ಇಮೇಜಸ್ ತಗೊಂಡು ಪರಿಹಾರ ಕೊಡ್ಬೋದು. ನೀವು ಅವಕಾಶ ಕೊಡ್ಬೇಕು ನೋಡಪ್ಪ. ನೀ ಹಿಂಗೆ ಒಂದೇ ದಿನ ಹಾಗೆ ಅಂದ್ರೆ ಆಗಂಗಿಲ್ಲ.
ಈಗ ಅವಕಾಶ ಕೊಡ್ಬೇಕಂದ್ರೆ ಉದ್ದಾರಿ ಒಳಗೆ ಹೆಂಗಿದ್ದು ಮೊದ್ಲು ಯಾವ ಇಸ್ವಿ ಕಾಯ್ಕೊಂಡು ನೋಡಿ. ನಾವ್ ಇದ್ದಿದ್ದು ಹೇಳಕತ್ತೀವಿ.
ಈಗ ನಮ್ಮಲ್ಲಿ ಏನಾಗಿದೆ ಗೊತ್ತಾ?
ಅಲ್ರಿ, ನೀವು ಅವಾರ್ಡ್ ಮಾಡ್ಲಾರ್ದ ಉತ್ತಾರ ಹೆಂಗ್ ತೆಗದ್ರಿ ನೀವು?
ಯಾವ
ಈಗ ಐವತ್ ಎರಡ್ನೂರ ತೊಂಬತ್ತೈದು ಹೈಕೋರ್ಟ್ ಆರ್ಡರ್ ಇದ್ರು ಉತ್ತಾರ ತೆಗೆದ್ ಬಿಡ್ತಿರ್ಲ ನೀವು. ಹೆಂಗ ಅವಾರ್ಡ್ ಮಾಡಾಕ್ತಾ ಇರಲಿಲ್ಲ, ಸೈನ್ ಮಾಡಾಕ್ತಾ ಇರಲಿಲ್ಲ, ಉತ್ತಾರ ತೆಗೆದು ಹೋಗಿದ್ದೀರಿ.
ಒಟ್ಟು ಕ್ಲಿಯರ್ ಅಲ್ಲ, ರೈತರ ಹೆಸರು ತೆಗೀರಿ ಹೆಂಗ್ರಿ ಸರ್ ಅದು?
ನೀವು ಹೇಳಿದ್ದೆ ಆಗ್ಬೋದು ಆದಂಗೆ ನೀವು.
ಅಲ್ರಿ, ರೈತರು ಇದು ಇಲ್ಲ, ಪೇಮೆಂಟ್ ಕ್ಲಿಯರ್ ಅಲ್ಲ.
ಅಲ್ಲ, ಏ ನಾನು ಎರಡ್ನೂರ ತೊಂಬತ್ತೈದು ಆರು ಪಟ್ಟಿ ಹೈಕೋರ್ಟ್ ಆರ್ಡರ್ ಕೊಟ್ಟಿನ ಅವಾರ್ಡ್ ಮಾಡವಲ್ರ, ಮತ್ತೆ ಉತ್ತಾರ ತೆಗಿತಾರ ಹೆಸರು ತೆಗೆದು ಕೆ I D B ಸೇರ್ಪಡೆ ಮಾಡ್ತಾರೆ.
ಅವ್ರದ್ದು ಅವ್ರದ್ದು
ಅಂದ್ರೆ ಏನು?
ಅವ್ರದ್ದೇ ಅಧಿಕಾರ ಆಗ್ಬಿಡುತ್ತೆ ಒಟ್ಟು.
ಏನು
ನೀನು ಕಂದಾಯ ಇಲಾಖೆ ಒಳಗೆ ನೌಕರಿ ಮಾಡವದಿ, ನಿನಗೆಲ್ಲ ಗೊತ್ತೈತಿ, ಮತ್ತೆ ಏನ್ ಮಾತಾಡ್ತಿ?
ಅದು ಬಂದಿಲ್ರಿ ಮೇಡಮ್.
ಟ್ವೆಂಟಿ ಏಟ್ ಫೋರ್
ಆತ್ರಿ, ನೀವು ನೀವು ಮಾಡ್ತಿರಲ್ಲ, ಆತ್ರಿ, ನೀವು ಎಲ್ಲಾರು
ಹಂಗ ನೋಡ್ರಿ ಹೆಂಗ್ ಮಾಡ್ತಾರೆ.
ಏನಪ್ಪ ಸ್ವಾಮಿ, ನೀನು
ಇಲ್ಲ.
ಮೊನ್ನೆ ಹೇಳ್ಯಾರ ಅಧ್ಯಕ್ಷರಿಗೆ.
ಈಗ ಇವ್ರು ಹೆಂಗ್ ಮಾಡೋರು ಹೇಳ್ರಿ?
ಯಾರ್ದು ಅದು ನೋಡೋಣ, ಕೋರ್ಟ್ ಕೇಸ್ ಏನ್
ಅಲ್ಲಿ ಹೋಗಿ ಮೊನ್ನೆ ಹೋಗಿ ವಕೀಲ್ ಹೋಗಿ ಬಂದಾರ್ರಿ. ನಮ್ಮ ವಕೀಲ್ ಏನಂದ್ರಿ, ಅವರು ಬರೇ ಫೈಲ್ ಮಾಡ್ಯಾರಿ, ಅದು ಮೂರು ಸಾವಿರ ಎರಡು ರೂಪಾಯಿ ಅದು ಆಗಿರುತ್ತೆ, ಅವರು ಅಪೀಲ್ ಬಂದಿಲ್ಲ ಅಂತ ಹೇಳಿದ್ರು.
ಬಟ್ ಏನ್ ಮಾಡ್ತೀವಿ ಗೊತ್ತಿಲ್ರಿ, ಅವ್ನು ರೈತ ಈಗ ಸಾಯ್ತಾನೆ ಯಾಕೆ?
ಈಗ ನಾವು ಒಬ್ಬನೇ ಒದ್ದಾಡಿ ಸಾಯೋದು.
ಆರ್ಡರ್ ಆಗೈತ್ರಿ.
ಬಿಟ್ಟು
ಗೊತ್ತಾಯ್ತು.
ಆರ್ಡರ್ ಪ್ರಕಾರ ಅವ್ನು ಅವಾರ್ಡ್
ಸ್ಪೆಷಲ್ ಡಿ ಸಿ ಸ್ವಲ್ಪ
ಹ್ಞೂ ಹ್ಞೂ ಮೊನ್ನೆ ಅಲ್ಲೇ ಹೋಗಿ ಬಂದಿರಿ.
ಕೊಟ್ಟಿದ್ದೀವಿ ಸರ್, ಅವ್ರು ಇನ್ನೂ ಅಪೀಲ್ ಅಂತ ಹಾಕಿಲ್ಲ ಅಂತ ಹೇಳಿ ಬರೀ ಜಸ್ಟ್ ಫೈಲ್ ಮಾಡಿದ್ದಾರೆ. ಅದನ್ನ ಮತ್ತೊಮ್ಮೆ ಕರೆದು ಮಾತಾಡಿ, ಇನ್ನೊಬ್ಬ ಗೌರ್ಮೆಂಟ್ ಅವ್ರ ಜೋಡಿ ಮಾತಾಡಿ ಅಂತ ನೋಡೋಣ, ಈ ಫೈಂಡ್ ಸೊಲ್ಯೂಷನ್.
ಈಗ ಅವ್ರು ಅಪೀಲ್ ಹಾಕವ್ರಿ.
ನೋಡ್ರಿ, ಅದೊಂದು ದಯಮಾಡಿ ನಾವು ಭಾಳ
ಅಲ್ರಿ, ಅವ್ರ ಅಪೀಲ್ ಹಾಕಕ್ ಕೊಟ್ರು, ಅದು ಮತ್ತೆ ನೀವು ಅವಾರ್ಡ್ ಮಾಡೋ ವ್ಯವಸ್ಥೆ
ಅದಕ್ಕೇನೆ ನಮ್ಮ ಸರ್ಕಾರಿ ವಕೀಲರ ಜೊತೆಗೆ ಮಾತಾಡಿ ಅದನ್ನ ತೀರ್ಮಾನ ತಗೊಳ್ಳಿ.
ಒಟ್ಟು ನೀವು ಅವಾರ್ಡ್ ಮಾಡ್ಬೇಕು, ನೀವು ಅಪೀಲ್ ಹಾಕುವಂತ ಅವಶ್ಯಕತೆ ಇಲ್ಲ. ಯಾಕಂತ ಕೇಳಿ, ನೀವು ತಗೊಳಕ್ ತಯಾರಾಗಿರಿ, ನೀವು ಭೂಮಿ ತಗೊಳಕ್ ತಯಾರಾಗಿರಿ. ಕೈ ಬಿಡ್ತೀನಿ ಅಂದ್ರೆ ಅವ ಅಪೀಲ್ ಹಾಕಿ ಅವ್ರು ಕಟ್ ಮಾಡ್ತೀವಿ. ನೀವು ಅವಾರ್ಡ್ ಆರ್ಡರ್ ಆಗೈತೆ, ಹೈಕೋರ್ಟ್ ಆರ್ಡರ್ ಆಗೈತೆ, ಆ ಪ್ರಕಾರ ಅವಾರ್ಡ್ ಪೇಮೆಂಟ್ ಹಾಕಿ.
ಆ-
ನೀವು ಅಪೀಲ್ ಹಾಕಿಲ್ಲ ಅಂದ್ರೆ ಆ ರೈತ ಸಾಯ
ಈ ನಮ್ಮ ಒಬ್ಬ ರೈತರ ಸಮಸ್ಯೆ ಸಾಯ ಬಿಡೋದು ನಿಮ್ಗೆ ಏನು ಸಮಸ್ಯೆ?
ಅಲ್ಲ, ಎರಡ್ ಸಾವಿರದ ಹದಿಮೂರದು ಹೊಸ ಆಕ್ಟ್ ಪ್ರಕಾರ ಯಾವ್ದು ಅವಾರ್ಡ್ ಮಾಡಿಲ್ಲ, ಮಾಡಿಲ್ಲ, ಯಾವ್ದು ಮಾಡಿಲ್ಲ. ನಿಮ್ದು ಒಂದ ಅಲ್ಲ, ಎಲ್ಲ.
ಓ ಶಿವ, ಇಷ್ಟ ಮಾತಾಡ್ಬೋದು. ಹಾ, ಅವ್ರು ಅವ್ರು ಹೆಂಗೆ ಹೇಳ್ತಾರೆ ಆ ಪ್ರಕಾರ ನಾವು.
ನೀವು ನೋಡಿ, ನೀವು ನಮ್ಮ ಆಫೀಸಿಗೆ ದಿನ ಬರೋದು ಇಲ್ಲ ಅಂತ
ನಾನು ವಾಚಿಗಿದ್ರೆ ಇಲ್ಲಿ ಬರೋದು ನಮ್ಮ ನಮ್ಮ ಭಾಳ
ನಾವು ಕೇಳಿಲ್ಲ ಅಂತಂದ್ರೆ ಅವಾಗ ಇವೆಲ್ಲ ಮಾಡ್ತೀವಿ. ನಿಮ್ ಸಹಕಾರ ಬೇಕಾ?
ಬೇಕಾದ್ರೆ ಮೇಡಮ್, ಬೇಕಲ್ರಿ? ಸರ್ಕಾರ ಬೇಕಾದ್ರೆ ನಾವು
ನೋಡಿ, ಅಧ್ಯಕ್ಷರ ಕುಂತ್ ವಿಚಾರ ಮಾಡಿ ಅದೊಂದು ಮನವಿ ತಯಾರು ಮಾಡ್ರಿ.
ಅದೇ ನೀವು ಕೂತ್ ನೋಡ್ರಪ್ಪ, ನೀವು ಏನೇನಿದೆ
ಹೆಡ್ ಆಫೀಸಿಗೆ ಕಳ್ಸೋಣ.
ನಿಮ್ಮ ಆಫೀಸಿಗೆ ನೀವು ಅಡ್ಡಾಡಲಾರ್ದಂಗೆ ನೋಡ್ಕೊರತ್.
ಮೇಡಮ್, ಹತ್ತು ವರ್ಷ ಆತ್ರಿ ಬರಾಕತ್, ಹತ್ತು ವರ್ಷ, ಹತ್ತು ಹನ್ನೆರಡು ವರ್ಷ ಆತ್ರಿ ಬರಾಕತ್.
ಇದ್ರಲ್ಲಿ ಯಾವ ಯಾವ ಪೇಮೆಂಟ್ ಆಗಿದೆ ನೋಡಿ. ಇಲ್ಲ, ಅಲ್ಲಿ ಅವ್ರು ಏನಾದ್ರು ಲೋನ್ ತಗೊಂಡು ಸಮಸ್ಯೆ ಇದ್ರೆ ಅವ್ರು ಬಗೆಹರಿಸ್ಕೊಂಡು ಮಾಡ್ತಾರೆ.
ಆ ಥರ ಯಾವ ಹಳೆ
ಆ ಥರ ಇದ್ರೆ ಅಲ್ಲ, ತಡೀರಿ. ಏನಾದ್ರು ಒಂದು ನಿಮ್ದು ಉತ್ತಾರ ಯಾಕೆ ಬೇಡ ಅಂತೀರಾ ನೀವು? ಉತ್ತಾರದಲ್ಲಿ ಕುಂದಿರ್ತೀರಿ ನೀವು. ಇರ್ಲಿ, ಅದನ್ನ ಎಲ್ಲ ಪೇಮೆಂಟ್ ಆದ್ಮೇಲೆ ಮಾಡಿ. ನಿಮ್ದೇ ಅದು ಹೆಂಗಾದ್ರೂ.